ಮಾಡೋಲ್ಲ. ನಮಗಿರುವಂತ ಅಡ್ವಾಂಟೇಜು, ಪ್ರತಿ ವಾರ ನಾನು ಕಾಂಗ್ರೆಸ್ ಆಫೀಸಲ್ಲಿ ಇರ್ತೀನಿ. ಇದೇ ಚುನಾವಣೆ ಅಥವಾ ಇದರ ಸಂಘಟನೆ ಮತ್ತು ಪ್ರತಿ ತಾಲೂಕು ಕೂಡ ನಾವು ವಿಸಿಟ್ ಮಾಡ್ತೀವಿ. ಮಂತ್ರಿ ಆದ್ಮೇಲೆ ಸಮಸ್ಯೆಗಳನ್ನ ಕೇಳಲಿಕ್ಕೆ ಹೆಚ್ಚು ಕಮ್ಮಿ ಎಲ್ಲಾ ಕಡೆ ಕೂಡ್ತೀವಿ. ಹೀಗಾಗಿ ಕೆಲವರು ಚುನಾವಣೆ ಬಂದಾಗ ಅಷ್ಟೇ ಚುನಾವಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಮ್ದು ನಿರಂತರವಾಗಿ ಚುನಾವಣೆ, ಸಂಘಟನೆ, ಜನರ ಸಮಸ್ಯೆ ಇರೋದ್ರಿಂದ ನಾವು ಚುನಾವಣೆ ಮಾಡ್ಲಿಕ್ಕೆ ಬಹಳ ಸುಲಭ ಆಗ್ತದೆ. ಹೀಗಾಗಿ ಅದ್ರ ಜೊತೆಗೆ ಪಕ್ಷ ಕೂಡ ದೊಡ್ಡದಾಗಿದೆ. ಇವೆರಡು ಕೂಡ belagavi ಮತ್ತು ಚಿಕ್ಕೋಡಿ ನಮ್ಮ ಇಬ್ಬರು ಅಭ್ಯರ್ಥಿಗಳ ಗೆಲ್ಲಲಿಕ್ಕೆ ಇದು ಸಹಕಾರಿಯಾಗಿ ಆಗ್ತದೆ.
ಚಿಕ್ಕೋಡಿ ವಿಭಾಗದಲ್ಲಿ ಸರ್ ಗೋ ಬ್ಯಾಕ್ ಜೊಲ್ಲೆ ಅಂತ ಹೇಳಿ ಒಂದು ಕೂಗು ಹೇಳ್ತಾರೆ. ಯಾಕಂದ್ರೆ ಯಾವ ಕ್ಷೇತ್ರಕ್ಕೂ ಹೋಗೇ ಇಲ್ಲ ಇಲ್ಲಿವರೆಗೂ ಅಂತ ಹೇಳಿ.
ಅದಿದೆ, ಬಹಳಷ್ಟು ಅವ್ರ ಬಗ್ಗೆ ಅಸಮಾಧಾನ ಇದೆ. ನಾವು ಕೂಡ ಹೋದಲ್ಲೆಲ್ಲ ಕೇಳ್ತೀವಿ ಅವ್ರನ್ನ, ಯಾರು ಬಂದಿಲ್ಲ ಅಂತಾರ. ಅವ್ರು ಎಲ್ಲೂ ಕೂಡ ವಿಸಿಟ್ ಮಾಡಿಲ್ಲ ಅಥವಾ ಸ್ಥಳೀಯ ಸಮಸ್ಯೆಗಳಿಗೆ ಅಂತ ಸ್ಪಂದನೆ ಮಾಡಿಲ್ಲ. ಕೇಂದ್ರ ಸರ್ಕಾರ ಯೋಜನೆ ನಾನು ಯೋಜನೆ ತಿಳಿದಾರ ಅಷ್ಟೇ. ಅವ್ರು ಕೇಂದ್ರ ಯಾವುದೇ ಮಾಡ್ತಿತ್ತು ಅಂತ ಯಾವುದೇ ಯೋಜನೆ ಅದು ನಂದೇ ತಿಳಿದಾರ ಹೊರತಾಗಿ ಅವ್ರ ಕಾರ್ಯಕರ್ತರ ಜೊತೆಗಾಗ್ಲಿ ಮುಖಂಡರ ಜೊತೆ ಅವ್ರ ಸಂಪರ್ಕ ಬಹಳ ಕಡಿಮೆ ಇದೆ. ಸೊ ಅದು ಅವ್ರ ಪಾರ್ಟಿ ಆಂತರಿಕ ವಿಚಾರ, ಅದು ಹೆಂಗ ಅವರು ಮಾಡ್ತಾರ ಅವ್ರು ಬಿಟ್ಟಂತ ವಿಚಾರ. ನಾವು ಹೋದಾಗ ಮಾತ್ರ ಅವ್ರ ಬಗ್ಗೆ ಇಷ್ಟು ಮೈನಸ್ ಪಾಯಿಂಟ್ಗಳನ್ನ ನಾ ಅಬ್ಸರ್ವೇಷನ್ ಮಾಡಿದ್ವಿ.
ಸರ್, ಈಗ ನಾಲ್ಕುನೂರ ಬಿಜೆಪಿಗೆ ಗೆಲ್ತು ಬಿಜೆಪಿಗೆ ಜೆಡಿಎಸ್ ಜೊತೆ ಮೈತ್ರಿ ಅನಿವಾರ್ಯ ಅಂತ ಹೇಗೆ?
ಅದು ಅವ್ರ ಪಾರ್ಟಿ ಮುಖಂಡರ ಅವ್ರ ಪಕ್ಷ ತೀರ್ಮಾನ. ಈಗ ನಾವು ಸೋಲ್ತಾರೋ ಗೆಲ್ತಾರೋ ಅನ್ನೋ ಪ್ರಶ್ನೆ ಇಲ್ಲ.
ಪ್ರತಿಪಕ್ಷ ತಾವು ಮೈತ್ರಿ ವರ್ಕೌಟ್ ಆಗುತ್ತೆ, ವರ್ಕೌಟ್ ಆಗುತ್ತೆ.
ನಾವ್ ಯಾರ ಬಗ್ಗೆ ಆರೋಪ ಮಾಡ್ಲಿಕ್ಕೆ ಹೋಗಲ್ಲ, ಅದನ್ನೇನ್ ಹೇಳಲಿಕ್ಕೆ ಹೋಗಲ್ಲ. ನಮ್ಮ ಪ್ರಶ್ನೆ ನಾವೇನ್ ಕೆಲಸ ಮಾಡಿದ್ವಿ, ಇಷ್ಟು ಮಾಡಿದೀವಿ, ಇಷ್ಟು ನಮ್ಮ ನೋಡಿ ಅಂತ ಅಷ್ಟೇ ಹೇಳೋರು ನಾವು. ಅವ್ರ ಹಂಗೆ ಹಿಂಗೆ ಅವ್ರನ್ನ ಬೈಕೋತ ಏನ್ ನಾವು ಹೋಗೋದಿಲ್ಲ. ಅವ್ರು ಯಾಕೆ ಸೇರ್ಯಾರ ಅವ್ರನ್ನ ಕೇಳ್ಬೇಕು. ನೀವು ಯಾಕೆ ಸೇರಿದ್ರ ನೀವು ಪ್ರಶ್ನೆ ಮಾಡ್ಬೇಕಾದ್ ಅವ್ರು ನಮ್ಮನ್ನಲ್ಲ.
ಕಾಂಗ್ರೆಸ್ಗೆ ಅಂಜಿದ್ರ?
ಅಂಜದ ಬೆಟ್ಟ ನೀವು ಅವ್ರನ್ನ ಕೇಳ್ಬೇಕು. ನಾವ್ ಹೆಂಗ್ ಹೇಳಕ್ ಬರ್ತಾರೆ? ಎದ್ರಿದಾರೋ ಧೈರ್ಯ ಇದ್ರೆ ನಮ್ಗೆ ಗೊತ್ತಾಗುತ್ತೆ.
ಸರ್, ಈ ಗ್ಯಾರಂಟಿ
ನೀವು ಅವ್ರನ್ನ ಕೇಳಿ. ಖಂಡಿತವಾಗಿ ಆಗ್ತದೆ. ಎಲ್ಲಾ ಸರ್ವೆಯಲ್ಲಿ ಕೂಡ ಅದ್ರ ಬಗ್ಗೆ ಪ್ಲಸ್ ಇದೆ. ನಾವು ಈಗ ಹಳ್ಳಿಯಲ್ಲಿ ನಾವು ಈಗ ಹೋಗ್ತಾ ಇದೀವಿ ಇವಾಗ ಅಲ್ಲಿ ಮಹಿಳೆಯರೇ ಬಹಳ ಉತ್ಸಾಹದಿಂದ ಇದ್ದಾರೆ ಗ್ಯಾರಂಟಿ ಬಗ್ಗೆ. ಕಾಂಗ್ರೆಸ್ ಕೊಟ್ಟಿದೆ ನಮಗೆ, ನಮ್ಗೆ ಆರ್ಥಿಕವಾಗಿ ಅನುಕೂಲ ಆಗಿದೆ ಅಂತ ಬಹಳಷ್ಟು ಜನ, ಸುಮಾರು ಒಂದು ಎಪ್ಪತ್ತು ಪರ್ಸೆಂಟ್ ಜನ ಅದ್ರ ಪರವಾಗಿ ಇದಾರ. ಖಂಡಿತವಾಗಿ ನಮ್ಮ ಚುನಾವಣೆಗೆ
ಬಿಜೆಪಿ ಸರ್, ಬಿಜೆಪಿ ಕಾಂಗ್ರೆಸ್ ಗ್ಯಾರಂಟಿ ಇಲ್ಲ, ಮೋದಿ ಗ್ಯಾರಂಟಿ.
ಸರ್, ಇವಾಗ ರಾಷ್ಟ್ರೀಯವಾಗಿ ತಮ್ಮ ಪ್ರಣಾಳಿಕೆಯನ್ನ ಹೊರಗಡೆ ಹಾಕಿರ್ತಾರೆ.
ನಾವ್ ಹೇಳಿರೋ ಭಾಷೆ ಮೋದಿ ಗ್ಯಾರಂಟಿ, ಬರೀ ಮೋದಿ ಗ್ಯಾರಂಟಿ ಅಂತಾರೆ. ಅದ್ರ ಹಿಂದೆ ಏನಾರ ಬೇಕಲ್ಲ, ಏನೋ ಪಟ್ಟಿ ಬೇಕಾ? ಮೋದಿ ಗ್ಯಾರಂಟಿ ನಾವು ಹೋಗ್ತೀವಿ. ನಾವು ಏನ್ ಏನ್ ಪಟ್ಟಿ ಇದೆ, ಏನಾರು ಇದೆಯಾ ಅದ್ರ ಬಗ್ಗೆ? ಒನ್ ಟೂ ತ್ರೀ ಫೋರ್ ಏನಿಲ್ಲ. ನಮ್ದು ಗ್ಯಾರಂಟಿ ಆಲ್ರೆಡಿ ಜಾರಿಯಲ್ಲಿದೆ, ಹೇಳಿದ್ದೀವಿ, ಕೊಡ್ತಾ ಇದೀವಿ. ಮೋದಿ ಅವ್ರ ಗ್ಯಾರಂಟಿ ಎಲ್ಲೇ ಹಳ್ಳಿಯಲ್ಲಿ ಫೀಲ್ಡ್ನಲ್ಲಿ ಪ್ರಭಾವ ಬೀರಿಲ್ಲ. ಯಾವುದೇ ಆದಂತ ಒಂದು ಸ್ಕೀಮ್ ಇಲ್ಲ ಅದಕ್ಕೆ. ಅಂದ್ರೆ ಮೋದಿ ಗ್ಯಾರಂಟಿ ಈ ದೇಶಕ್ಕೆ ಜನರಿಗೆ ನಾನೇ ಗ್ಯಾರಂಟಿ ಅಂತ ಹೇಳ್ತಾರೆ ಅಷ್ಟೇ ಹೊರತಾಗಿ ಜನಸಾಮಾನ್ಯರಿಗೆ ಲಾಭ ಆಗುವಂತ ಗ್ಯಾರಂಟಿಗಳು ಯಾವುದೂ ಇಲ್ಲ.
ಸರ್, ಪ್ರಣಾಳಿಕೆ.
ಬಿಟ್ಟಿದ್ದಾರೆ ಸರ್.
ನಾಮಿನೇಷನ್ಸ್ ಯಾವಾಗ ಮಾಡ್ತೀರಾ ಸರ್?
ರಾಷ್ಟ್ರೀಯ ಪ್ರಣಾಳಿಕೆಯನ್ನ ತಮ್ಗೆ ಇದು ಬಿಟ್ಟಿದ್ದಾರೆ ಸರ್.
ಎರಡನೇ ನಾಮಿನೇಷನ್ಸ್ ಯಾವಾಗ ಮಾಡ್ತೀರಾ?
ಪ್ರಣಾಳಿಕೆ ಯಾವ ರೀತಿ ತಾವು ನೋಡ್ತಾರೆ?
ನಾಮಿನೇಷನ್ ಇನ್ನೂ ಚರ್ಚೆ ಮಾಡ್ಬೇಕ್ರೆ ನಮ್ಮ ಎಲ್ಲ ಶಾಸಕರು, ಮಾಜಿ ಶಾಸಕರು, ಮುಖಂಡರು ಚರ್ಚೆ ಮಾಡಿ ಮಾಡ್ತೀವತ್ತು. ನಾವು ಪ್ರತಿ ನನ್ನ ನಾಲ್ಕು ಚುನಾವಣೆಯಲ್ಲಿ ನಾವು ಕಾರ್ಯಕರ್ತರು ಅಷ್ಟೇ ಹೋಗಿ ಮಾಡಿದೀವಿ, ಐದೇ ಜನ. ಈ ಸಾರಿ ಕೂಡ ಅದೇ ಫಾರ್ಮುಲಾ ಯೂಸ್ ಮಾಡ್ತೀವಿ. ಮತ್ತೆ
ರಾಜ್ಯ ನ್ಯಾಯಾಲಯ ಭರವಸೆ ಕೊಡ್ತಾ ಇದೆ ಸರ್ ಕಾಂಗ್ರೆಸ್. ಬೆನಿಫಿಟ್ ಆಗುತ್ತೆ ರಾಜ್ಯ ನ್ಯಾಯಾಲಯ.
ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿ, ಇಲ್ಲಿ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿದ್ವಿ, ಕೇಂದ್ರದಲ್ಲಿ ಸರ್ಕಾರವನ್ನು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ನಮ್ಮ ಮುಖಂಡರು ನಿನ್ನೆ.
ಸರ್, ಪ್ರಣಾಳಿಕೆಯಲ್ಲಿ ಬಿಜೆಪಿದವರು ಬಹಳಷ್ಟು ಒಂದು ಕೆಲವೊಂದು ಅಪೇಕ್ಷೆಗಳನ್ನು ತೆಗೆದಿದ್ದಾರೆ ಸರ್. ಈಗ ತ್ರೀ ಸೆವೆಂಟಿಯನ್ನ ಮತ್ ನಾವು ಇದನ್ನ ಮಾಡ್ತೀವಿ, ಕಾಶ್ಮೀರದಲ್ಲಿ ಸರ್ ಇದನ್ನ ಮಾಡ್ತೀವಿ ಅಂತ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆ ಇದೆ. ಅದ್ರ ಬಗ್ಗೆ ಅದ್ರ ಬಗ್ಗೆ ಬಿಜೆಪಿ ಅಬ್ಜೆಕ್ಷನ್ ತೆಗೆದಿದ್ದಾರೆ. ಕೆಲವೊಂದು ಆ, ಈ ಈ ವಿಷಯಗಳ ಕೆಲವೊಂದು ಬಿಜೆಪಿದವರು ಅಪೇಕ್ಷೆ ತೆಗಿತಾ ಇದ್ದಾರೆ. ಅದ್ರ ಬಗ್ಗೆ ತಾವು
ನೋಡಿ, ನಮ್ಮ ಸರ್ಕಾರಕ್ಕೆ ಯಾವ್ದು ಒಳ್ಳೇದನ್ನ ನಾವು ಮಾಡ್ತೀವಿ. ಈಗ ಹಿಂದೆ ಅವ್ರು ಮಾಡಿದ್ರು, ನಾವು ಎ ಪಿ ಎಂ ಸಿ ಕಾಯ್ದೆ ತೆಗಿತೀವಿ ಅಂತ ಹೇಳಿದ್ದೀವಿ, ಪ್ರಣಾಳಿಕೆಯಲ್ಲಿ ಇರ್ತೀವಿ, ತೆಗೆದುಹಾಕುವಂತ ಪ್ರಯತ್ನ ಮಾಡಿದ್ವಿ. ಗೋ ಹತ್ಯೆ ನಿಷೇಧ ಏನೋ ಯಾವ್ದನ್ನು ಕಾಣ್ತಂದ್ರು ಅದನ್ನ ಏನೋ ತೆಗೆಯುವಂತ ಪ್ರಯತ್ನ ಅಂತ ಅವಾಗ ಹೇಳಿದ್ದೀವಿ. ನಮ್ಮ ಸರ್ಕಾರ ಏನ್ ಬೇಕು ನಾವು ಅದನ್ನ ಪ್ರಣಾಳಿಕೆ ಕೇಳ್ತೀವಿ, ಸರ್ಕಾರ ಬಂದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಷ್ಟೇ. ಅಬ್ಜೆಕ್ಷನ್ ಮಾಡೇ ಮಾಡೋದು ನಾವು ಮಾಡಿದ್ವಿ. ಹಿಂದೆ ಇವರೆಲ್ಲ ತರ್ಕ ನಾವು ಅಬ್ಜೆಕ್ಷನ್ ಮಾಡಿದ್ದೀವಿ. ಹೊಸ ಶಿಕ್ಷಣ ನೀತಿ ಬಗ್ಗೆ ವಿರೋಧ ಮಾಡಿದ್ವಿ ನಾವು. ಈಗ ಅದನ್ನ ಜಾರಿ ತಂದ್ವಲ್ಲ, ಹೊಸ ಹಳೆ ಹಳೆ ಶಿಕ್ಷಣ ನೀತಿ ಜಾರಿ ತಂದ್ವಿ. ಹಾಗೆ ನಮ್ಮದೇ ಪಕ್ಷದ ಕೆಲವು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡ್ತೀವಿ, ಅಧಿಕಾರ ಬಂದ್ರೆ ಜಾರಿ ತರ್ತೀವಿ ಅಷ್ಟೇ.
ನೀವು ಸರ್ವೆ
ಈ ಸಂದರ್ಭದಲ್ಲಿ ಗೆಲ್ತೀವಿ ಅಂತ ಅಷ್ಟೇ ಹೇಳ್ಬೋದು. ಯಾಕಂದ್ರೆ ಅದು ಇನ್ನೂ ಹೇಳಲಿಕ್ಕೆ ಇನ್ನೂ ಮೂವತ್ತು ದಿವಸ ಚುನಾವಣೆ ಇದೆ, thirty days, more than thirty days. ನಾವು ಎಷ್ಟು ಕೆಲಸ ಸೀರಿಯಸ್ ಆಗಿ ಮಾಡ್ತೀವಿ, ಎಷ್ಟು ಕಾರ್ಯಕರ್ತ ಕೆಲಸ ಮಾಡ್ತಾರೋ ಅದ್ರ ಮ್ಯಾಗು ಲೀಡು. ಸದ್ಯ ಗೆಲ್ತೀವಿ ಅಂತ ಅಷ್ಟೇ ಹೇಳ್ಬೋದು.
ಅವರಿಗೆ ತಮ್ಮ ಸ್ಥಾನ ನೀಡಬೇಕಾಗುತ್ತೆ.
ಸಿಎಂ ಸ್ಥಾನ ತಪ್ಪುವ ಆತಂಕ ಇದೆ ಸಿದ್ದರಾಮಯ್ಯ.
ಹಿಂದೆ ಹಿಂದೆ ಸೋತಿಲ್ಲ, ಹಿಂದೆ ಸೋತಿದಾರಲ್ಲ, ಸಕ್ಕರೆ ಸರ್ ಸೋತಿದಾರೆ, ಮೈಸೂರು ಸೋತಿದ್ದಾರೆ. ಹಂಗೆಲ್ಲ ಆಗ್ಲೂ ಅದು ಹೇಳಕ್ಕೆ ಆಗೋಲ್ಲ. ಮಂಡ್ಯ ದೇವೇಗೌಡರ ಹಿಡಿತಲ್ಲಿ ಅದು ಸೋತಿದ್ದಾರೆ. ಅವರೆಲ್ಲ ಯಾವುದು ಅವಾಗ ರಾಜಕೀಯ ಧ್ರುವೀಕರಣ ಮೇಲೆ ಚುನಾವಣೆ ಆಗ್ತದೆ.
ಸೇಮ್ ಟೈಮ್ ಇನ್ನೊಂದು ಆರೋಪ ಮಾಡ್ತಾರೆ.
ಸ್ವಂತ ಸಿ ಎಂ ಇದ್ರು ಯಾರ ಕುಮಾರಸ್ವಾಮಿ, ನಮ್ದು ಅಲಯನ್ಸ್ ಗೌರ್ಮೆಂಟ್ ಸೋತ್ರಲ್ಲ ಮಗ, ಅವಾಗ ಬಿಡ್ಲಿಕ್ಕೆ ಆತ. ಸಿದ್ದರಾಮಯ್ಯ ಹಿಂದೆ ಇದ್ದಾಗ, ಹಿಂದೆ ಸಿ ಎಂ ಇದ್ದಾಗ ಬಹುಶಃ ಸೋತಿದಾರನ್ನ. ಅದೆಲ್ಲ ಹಂಗ ಅನಾವಶ್ಯಕ, ಅದ ಹಂಗ ಮಾಡ್ಲಿಕ್ಕೆ ಆಗೋಲ್ಲ.
ಲೋಕಸಭೆ ಚುನಾವಣೆ ಆದ್ಮೇಲೆ ಸರ್ಕಾರ ಯಾವಾಗ ಬರ್ತದೆ, ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ, ಶಾಸಕರು ಬಹಳಷ್ಟು ಅಸಮಾಧಾನಿತರಾಗಿದ್ದಾರೆ.
ಸರ್, ಇವಾಗ.
ಶೆಟ್ಟರ್ ಆರೋಪ.
ಅಲ್ಲೇ ಮಾಡೋರಿ ಶಾಸಕರ ಅನುದಾನ ಸಿಕ್ಕಿಲ್ಲ ಅಂತ ಹೋಗಿ ಎಲ್ಲಿ ಹೋಗ್ಬೇಕ್ರಿ ಅವ್ರು? ಎಲ್ಲಿ ಹೋಗ್ಬೇಕು? ಹೋಗುದು ಎಲ್ಲಿ? ಯಾರ ಕಡೆ ಎಲ್ಲಿ ಕೇಳಕ್ ಎಲ್ಲಿ ಹೋಗ್ಬೇಕು ಅವ್ರು? ಆಯ್ತು, ಬೀಳತ್ತಿದ್ರೆ ಹೆಂಗ್ ಬೀಳ್ತೈತಿ? ಯಾರು ಹೋಗಾರು, ಎತ್ತ ಹೋಗಾರು, ಯಾರು ಗ್ರಾಂಟ್ಸ್ ಕೊಟ್ಟಿದೆ? ನಮ್ಮ ಇಲಾಖೆಯಿಂದನೇ ಕೊಟ್ಟಿದ್ದೀವಿ ಮೂವತ್ತು ಕೋಟಿ ಪ್ರತಿ ಶಾಸಕರು ನಮ್ಮ ಇಲಾಖೆ. ಸಿ ಎಂ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಇದು ನಮ್ಮ ಎರಡೇ ಇಲಾಖೆ ಇದು ಹೇಳ್ತಾ ಇದೀನಿ. ಬೇರೆ ಬೇರೆ ಇಲಾಖೆ ಅವರು ಕೆರೆ ತುಂಬು ಯೋಜನೆ ಬಸವರಾಜ್ ಅವ್ರು ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಮೊನ್ನೆ ಮೇಡಮ್ ಅವ್ರ ಕಾನ್ಸ್ಟಿಟ್ಯೂನ್ಸಿಯಾಗ ನಾಲ್ಕುನೂರು ಕೋಟಿ ಕೊಟ್ಟಾರ. ಎಲ್ಲಿ ಕೊಟ್ಟಿಲ್ಲ, ಎಲ್ಲಿ ಕೊಟ್ಟಿಲ್ಲ, ಇಲ್ಲವೇ ಇಲ್ಲ. ಗ್ಯಾರಂಟಿ ಕೊಟ್ಟು ಪ್ಲಸ್ ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ.
ಒಳಗ ಆಪರೇಷನ್ ಕಮಲ ಚರ್ಚೆಯಲ್ಲಿ ಇದೆ ಹಾಗಾದ್ರೆ.
ಅದು ನಿಮ್ಗೆ ಹೇಳಿಲ್ಲ ಒಂದ್ಸಾರಿ, ಫಸ್ಟ್ ಡೇ ಇಂದ ಕೊನೆಯವರೆಗೆ ಇರ್ತೈತೆ ಅಂತ ಹೇಳಿರಲ್ಲ. ಫಸ್ಟ್ ಡೇದಿಂದ ಐದನೇ ವರ್ಷಕ್ಕೆ ಕೊನೆವರೆಗೆ ಆಪರೇಷನ್ ಅದು ಇದೆ. ಹಿಂದೆ ಹೇಳಿ ನಿಮ್ಗೆ ಇಲ್ಲೇ ಹೇಳಿ.
ಇಲ್ಲ, ಬಿಜೆಪಿ ಆಗದ ಅವ್ರ ಕೈಲಿ ಆಗಲಾರ್ದ ಕೈ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಪ್ರಯತ್ನ ಮಾಡ್ತಾರ ಅವ್ರೇನು ಹೊಸದಲ್ಲ.
ಒನ್ ತರ್ಟಿ ಸಿಕ್ಸ್ ಏನು ಸಾಮಾನ್ಯ ಅಲ್ಲ.
ಪ್ರಯತ್ನ ಮಾಡೋರು ಅವ್ರಿಗೇನು ಏನ್ ಸಮಸ್ಯೆ ಮಾಡ್ತಾರ. ನಮ್ಮ ಸರ್ಕಾರ ಗಟ್ಟಿಯಾಗಿ ಇರ್ತೈತೆ.
ನಾಮಿನೇಷನ್ ವಿಚಾರಕ್ಕೆ
ಚಿಕ್ಕೋಡಿ ಕ್ಷೇತ್ರದಲ್ಲಿ ಎಷ್ಟೋ ಜನ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ ಕೆಲವು ಕಾರ್ಯಕರ್ತರು ಅವ್ರು ಬಲ ಮಾಡಿಕೊಳ್ಳುತ್ತಿಲ್ಲ. ಅದಕ್ಕೆ ಇದು ಯಾವ್ದಾದ್ರು ಟೀಮ್ ಹೊಸದು ರೆಡಿ ಮಾಡ್ತೀರಾ ಅಥವಾ ಅವ್ರಿಗೆ?
ಇಲ್ಲ ಇಲ್ಲ, ನಾವು ಬಹಳಷ್ಟು ಜನ ನೀವು ಹೇಳ್ದಂಗೆ ಬರ್ತಾ ಇದಾರೆ ಬಿಜೆಪಿ ಅವರು. ನಾವು ಅವ್ರನ್ನ ಸ್ವಾಗತ ಮಾಡ್ತಾ ಇದೀವಿ, ಅವ್ರ ನಮ್ಮ ಪಕ್ಷ ಸೇರಿಸ್ಕೊಳ್ತಾ ಇದೀವಿ.
ಈ ಮಾಜಿ ಶಾಸಕರು ಯಾರು ಬರ್ತಿದ್ದಾರೆ ಸರ್?
ಯಾರ್?
ಯಾಕಂದ್ರೆ ಮಾಜಿ ಶಾಸಕರು ಬಿಜೆಪಿ ಯಾರು, ಯಾಕಂದ್ರೆ ಜಾಸ್ತಿ ಜನ
ಇಲ್ಲ, ಶಾಸಕರು ಮಾಜಿ ಶಾಸಕ ಯಾರು ಬರ್ತಾ ಇಲ್ಲ, ಕಾರ್ಯಕರ್ತರು ಮಾತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಸರ್, ನಾಮಿನೇಷನ್ ವಿಚಾರವಾಗಿ ಸಾಕಷ್ಟು ಕ್ರಾಂತಿಕಾರಿಕ ನಿರ್ಧಾರಗಳನ್ನ ತಾವು ತಗೊಂಡಿದ್ರಿ. ಅಂದ್ರೆ ರಾಹುಕಾಲಕ್ಕೋಸ್ಕರ ವೇಟ್ ಮಾಡಿ ರಾಹುಕಾಲದಲ್ಲಿ ನಾಮಿನೇಷನ್ ಮಾಡಿ. ಸೊ ಈಗ ಪ್ರಿಯಾಂಕಾ jarkiholi ಅವರು ಅವ್ರ ಮೊದಲ ಚುನಾವಣೆ ಅಂತದೇನಾದ್ರು ಅಂದ್ರೆ ರಾಹುಕಾಲಕ್ಕಾಗಿ ವೇಟ್ ಮಾಡೋದು ಅಥವಾ ರಾಹುಕಾಲದಲ್ಲೇ ಮಾಡೋದು?
ನೋಡಿ, ರಾವು ಒಳ್ಳೆ ಕಾಲ ಕೆಟ್ಟ ಕಾಲ ಎಲ್ಲಿ ಇರೋಲ್ಲ. ಎಲ್ಲಿ ಒಳ್ಳೆ ಕಾಲ ಕೆಟ್ಟ ಕಾಲ ಎಲ್ಲಿ ಇರೋಲ್ಲ. ಯಾವ್ದು ಮಾಡಿದ್ರು ಒಳ್ಳೇದ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟದೆ ಹಂಗಿರ್ತೈತೆ. ಶಾಸಕರ ತೀರ್ಮಾನ ಮಾಡ್ಬೇಕು ಯಾವ ಡೇಟ್ ಎಲ್ಲ ಫ್ರೀ ಇರಬೇಕಾ ನೋಡ್ಬೇಕು. ಬೇರೆ ಬೇರೆ ಕಡೆ ನಾಮಿನೇಷನ್ ಕೊಡ್ತಾ ಇದೀವಿ. ಇಲ್ಲಿ ಹದಿನೈದು ಇದೆ, ಹದಿನಾಲ್ಕು ನಾವು ತುಮಕೂರು ಹೋಗ್ತಾ ಇದೀವಿ. ಸೊ ನಮ್ದೆಲ್ಲ ಫ್ರೀ ಇದ್ದದ್ದು ನೋಡಿ.
ನಾಮಿನೇಷನ್ ಮಾಡ್ಲಿಕ್ಕೆ ಸರ್ ನಾಯಕರು ಯಾರಾದ್ರೂ ಬರ್ತಾರ?
ಸರ್, ಈ ಸರ್ ಈ ಸಾರಿ ಚುನಾವಣೆ ಸರ್ ಸರ್ ಈ ಸಾರಿ ಚುನಾವಣೆ
ಪುಲ್ವಾಮಾ ದಾಳಿಯನ್ನ ಬಿಜೆಪಿ ರಾಜಕೀಯವಾಗಿ ಬಳಸ್ಕೊಳ್ತಿದೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಸಾಕಷ್ಟು ಆರೋಪ ಮಾಡ್ತಾರೆ.
ಹೌದು, ಅದು ಐದು ವರ್ಷದಿಂದ ನಡೀತಾನೆ ಇದೆ, ಅದು ಆರೋಪ ನಡೀತಾನೆ ಇದೆ ಅದ್ರ ಬಗ್ಗೆ.
ಮತ್ ಮತ್ತೆ ಮತ್ತೀಗ ಅದು.
ಅದು ಆರೋಪ ಇದ್ದೇ ಇದೆ. ಅದು ಅದ್ರ ಬಗ್ಗೆ ಬಹಳಷ್ಟು ಆರೋಪ ಅವಾಗಿಂದ ಕೇಳಿ ಬರ್ತಾ ಇನ್ನು ಇದೆ, ಮುಂದೆ ಕೂಡ ಹಾಗೆ ಅದು ಆರೋಪ ಮುಂದುವರ್ತಾನೆ ಇರ್ತದೆ.
ಅಲ್ಲಿ ಎಲ್ಲೋ ಒಂದು ಕೇಂದ್ರ ಸರ್ಕಾರ ಇಡಿ I T ಬಿಟ್ಟು ನಮ್ಗೆ ಹೆದರ್ಸ್ತಾ ಇದೆ. ಒಂದ್ ಕಡೆ ದೆಹಲಿಗೆ ಮುಖ್ಯಮಂತ್ರಿಗೆ ಅರವಿಂದ್ ಕೇಜ್ರಿವಾಲ್ ಬಂಧಿಸ್ತಾರೆ, ಅದೇ ತರಹಾಗಿ ಜಾರ್ಖಂಡ್ ಮುಖ್ಯಮಂತ್ರಿಯನ್ನು ಬಂಧಿಸ್ತಾರೆ. ಆ ಈ ತರಹಾಗಿ ಈ ವಿರೋಧ ಪಕ್ಷಗಳನ್ನ ಹೆದರಿಸೋ ಕೆಲಸವನ್ನ ಈ ಬಿಜೆಪಿ ಮಾಡ್ತಾ ಇದೆ ಅಂತ ಅನ್ಸಲ್ಲ.
ಮಾಡ್ತಾ ಇದೆ, ಮಾಡ್ತಾ ಕಳೆದ ಐದು ವರ್ಷಗಳಿಂದ ಜಾಸ್ತಿ ಆಗಿದೆ. ಕಳೆದ ಐದು ವರ್ಷಗಳಿಂದ ಇದೇನು ಹೊಸದಲ್ಲ. ಸುಮಾರು ಯಾರ್ಯಾರ ಮ್ಯಾಗ ಅವ್ರು ಆರೋಪ ಮಾಡಿದ್ರು ಅವರೆಲ್ಲ ಬಿಜೆಪಿ ಸೇರಿದ್ಮ್ಯಾಗ ಅದೆಲ್ಲ ಅಷ್ಟೇ ಸ್ಥಗಿತಗೊಳ್ತಾರೆ. ಅವ್ರ ಮ್ಯಾಗ ಮುಂದೆ ಯಾವುದೇ ತನಿಖೆ ಮಾಡಿಲ್ಲ. ಯಾರು ಹೊಸಬ್ರದಾರ ಅವ್ರನ್ನೆಲ್ಲ ಹಿಡಿಯುವಂತ ಪ್ರಯತ್ನ ನಡೀತಾನೆ.
ಈ ಸರ್ ಈ ಸಾರಿ ಚುನಾವಣೆ ಯಾವ ತರ ತೆಗೆದುಕೊಂಡು ಹೋಗ್ತಾರೆ ಸರ್? ಬಿಜೆಪಿ ಅಗೇನಿಸ್ಟ್ ಆಗಿ ಹೋಗ್ತಾರಾ ಅಥವಾ ಜನರು ಅವ್ರು ಕೆಲಸ ಮಾಡಿಲ್ಲ ಅಂತ ಹೇಳಿ ಹೋಗ್ತಾರಾ?
ನಾವು ಬಿಜೆ ಬಿಜೆಪಿ ಪ್ರಶ್ನೆ ಇಲ್ಲ.
ಅದು ನಿಮ್ಮದೇ ಆದಂತ ಗರ್ಗರ ಗ್ಯಾರಂಟಿ ಮತ್ತು ವಜ್ರ ಗ್ಯಾರಂಟಿ ಇಟ್ಕೊಂಡು ಹೋಗ್ತಾರೆ.
ಎಸ್, ನಮ್ಮ ಪಕ್ಷದ ಅಭಿವೃದ್ಧಿ ಗ್ಯಾರಂಟಿ, ನಾವು ಅವ್ರಿಗೆ ಕೊಟ್ಟಂತ ಸೇವೆ, ಕಳೆದ ಮೂವತ್ತು ವರ್ಷಗಳಲ್ಲಿ ನಾವು ವೈಯಕ್ತಿಕವಾಗಿ ಮಾಡುವಂತ ಸೇವೆ ಮೇಲೆ ನಾವು ಮತಗಳನ್ನು ಕೇಳ್ತೀವಿ. ಹೊರತಾಗಿ ಬಿಜೆಪಿ ಆಗಲಿ ಮೋದಿ ಅವರಾಗಲಿ ಇಲ್ಲಿ ಚುನಾವಣೆ ಪ್ರಶ್ನೆ ನಮ್ಗೆ ಬರಲ್ಲ.
ಸರ್, ಇಂಡಿಯಾ ಗಠಬಂಧನದ ನಾಯಕರುಗಳು ಪ್ರಚಾರಕ್ಕೆ ಇಲ್ಲಿ ಈ ಭಾಗದಾಗ ಬರ್ತಾ ಇದಾರೆ, ಯಾರಾದ್ರೂ ಬರ್ತಾರೆ ನ್ಯಾಷನಲ್ ಲೀಡರ್?
ಬರ್ತಾರೆ, ಇನ್ನೂ ಟೈಮ್ ಇದೆ, ಇನ್ನು ಹನ್ನೆರಡರ ನಂತರ ಪ್ರಾರಂಭ ನಮ್ದು. ಆ ನಾಮಪತ್ರ ಹತ್ತೊಂಬತ್ತು ಮುಗಿಬೇಕು, ಅದಾದ ನಂತರ ಸ್ಟಾರ್ಟ್.
ಸರ್, ಚುನಾವಣೆ ಮುಗಿದ್ಮೇಲೆ ಗ್ಯಾರಂಟಿ ಯೋಜನೆಗಳು ಸ್ಟಾಪ್ ಆಗ್ತಾವ ಬಿಜೆಪಿ ಎಲ್ಲ.
ಅವ್ರು ಹೇಳ್ತಾರ, ಅವ್ರು ಹೇಳ್ತಾರ, ಅವ್ರು ಹೇಳತ್ತಾರ, ನಾವಿಲ್ಲ ಅಂತ ಹೇಳಲ್ಲ. ಸಿದ್ದರಾಮಯ್ಯ ಹೇಳಿದ ಮ್ಯಾಗ ಅದ ಪ್ರಶ್ನೆ ಇಲ್ಲ.
ಸರ್, ಈಗ ನೀವು ಚಿಕ್ಕೋಡಿ ಒಳಗೆ ಏನ ಪ್ರಚಾರ ಮಾಡ್ತಿದ್ದೀರಿ, ನಿಮ್ಗೆ ಹೆಂಗ ಅನ್ಸೈತಿ? ಪ್ರಿಯಾಂಕಾ ವರ್ಸಸ್ ಜೊಲ್ಲೆ ಅನ್ಸ್ತಿದೆಯೋ ಅಥವಾ ಮೋದಿ ಅನ್ಸ್ತಿದೆಯೋ?
ಮೋದಿ ಇಲ್ಲವೇ ಇಲ್ಲ, ಮೋದಿ ಅಲ್ಲಿ ಪಾರ್ಟಿ ಇಲ್ಲೇ ಇಲ್ಲ. ಓನ್ಲಿ ಜೊಲ್ಲೆ ವರ್ಸಸ್ ಪ್ರಿಯಾಂಕಾ jarkiholi ನ ಪ್ಲಸ್ ಡೆವಲಪ್ಮೆಂಟ್.
ಸರ್, ಈಗ ನದಿ ಬರ್ತಾ ಇದೆ ಈಗ ಎಲ್ಲ ಕಡೆ ಮಹಾರಾಷ್ಟ್ರದಿಂದ ನಮ್ಮ ಶೇರ್ ಆಫ್ ವಾಟರ್ ರಿಲೀಸ್ ಮಾಡಿಸುವಾಗ ಏನಾದ್ರು ಎಫರ್ಟ್ ಮಾಡ್ತಾ ಇದ್ದಾರೆ ಸರ್? ಯಾಕಂದ್ರೆ ಡ್ರಿಂಕಿಂಗ್ ವಾಟರ್ ಸಿಚುವೇಶನ್ ಸಿವಿಯರ್ ಆಗ್ತಾ ಇದೆ.
ನೋಡಿ, ಈ ಸಾರಿ ಅವ್ರು ಬಿಡೋದು ಕಷ್ಟ, ಯಾಕಂದ್ರೆ ಅವರು ನೀರಿಲ್ಲ ಅಂತ ಅವರು ನಾವು ಎಲ್ಲ ಸಂಪರ್ಕದಲ್ಲಿ ಇದ್ದೀವಿ.
ಪರ್ಟಿಕ್ಯುಲರ್
ನಮ್ದೇ ಹಿಡಕಲ್ ಡ್ಯಾಮ್ ನಿಂದ ಒಂದು ಟಿ ಎಂ ಸಿ ಕೃಷ್ಣಾ ನದಿಗೆ ಬಿಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ನಮ್ದೇ ಒಂದು ಟಿ ಎಂ ಸಿಯನ್ನ ಕೃಷ್ಣಾ ನದಿಗೆ ಬಿಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದೀವಿ, ನಮ್ದು ಒಂದು ಟಿ ಎಂ ಸಿ.
ಸರ್, ಈಗ ನೀರು ಬಿಟ್ಟಿದ್ದಾರೆ ಸರ್. ಈಗ ಗೇಟೇ ಓಪನ್ ಮಾಡಿದ್ದಾರೆ ಬಿಡ್ತಾ ಇದ್ದಾರೆ. ಕುಂದೋಳಿ ಹತ್ರ ಬ್ರಿಡ್ಜ್ ಕಮ್ ಬ್ಯಾರೇಜ್ ಗೇಟೇ
ಅದು ಆಕ್ಚುಲಿ ತೆಗಿಬೇಕಾಯ್ತು, ಯಾರು ನೋಡಿಲ್ಲ ಅದ, ಬಹುಶಃ ಸಡನ್ ಆಗಿ ನೀರು ಬಂದಿದೆ. ಈಗ ಕೂಡ ನೋಡ್ತೀನಿ, ನನಗೂ ಈಗ ಹೇಳಿದಾರ, ಫೋಟೋ ನೋಡಿದೀನಿ ನಾನು. ಬಹುಶಃ ಅದೇನ ಇರ್ಬೇಕಂತ ನಾನು ತಿಳಿದೆ, ಅದು ಗೇಟ್ ಏನೋ ತೆಗ್ದಿಲ್ಲ ಅಂತ.
ಸರ್, ಕಾಳಮ್ಮವಾಡಿಯಲ್ಲಿ ಕರ್ನಾಟಕ ಶೇರ್ ವಾಟರ್ ಇದೆ, ಆ ಫಿಲ್ಟರ್ ಸಮಸ್ಯೆ ಬಗ್ಗೆ ಹೇಳ್ಬೋದು ಸರ್.
ಇಲ್ಲ, ಅದು ಬಿಡ್ತಾರೆ, ಅದು ಮಾಂಜರಿ ಅವ್ರಿಗೆ ಅಷ್ಟೇ ಬರ್ತೈತೆ, ಕಲ್ಲೋಳವ್ರಿಗೆ ಅದು ಮುಂದೆ ಬರೋಲ್ಲ, ಯಾಕಂದ್ರೆ ನೀರು ಅಷ್ಟೇ ಕೆಪಾಸಿಟಿ ಅದು. ಈ ನಮ್ಮ ಹಿಡಕಲ್ ಡ್ಯಾಮ್ ನೀರ್ ಬಿಟ್ರೆ ಇದು ಕುರ್ಚಿ ಮಾಂಜರಿವರೆಗೆ ಪ್ಲಸ್ ಹತ್ತನಿಗೆ ಅನುಕೂಲ ಆಗ್ತದೆ.
ಸರ್, ಈಗ ಚಿಕ್ಕೋಡಿ
ಸರ್, ಮೇವಿಂದ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಸರ್, ಶಾರ್ಟೇಜ್?
ಇಲ್ಲ ಇಲ್ಲ, ಆಗಿಲ್ಲ. ಈಗ ಇನ್ನೂವರೆಗೆ ಎಲ್ಲಿ ಆಗಿಲ್ಲ. ನಮ್ ಕಡೆ ಈಗ ಅಲ್ಲಿ ನಾವು ಖರೀದಿ ಮಾಡಿ ಇಟ್ಟಿದೀವಿ, ಅಲ್ಲೆಲ್ಲ ಅಲ್ಲಲ್ಲೇ ಸ್ಟಾಕ್ ಮಾಡಿ ಇಟ್ಟಿದ್ದೀವಿ ಅಲ್ಲೆಲ್ಲ.
ಸರ್, ಈಗ ಅಣ್ಣಾಸಾಬ್ ಜೊಲ್ಲೆ ಹೇಳ್ತಾರೆ ಒಂದ್ ಕಡೆ, ನಾನು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನ ಜನ ಆಶೀರ್ವಾದ ಮಾಡ್ತಾರೆ. ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೆ ವರ್ಕೌಟ್ ಆಗಲ್ಲ.
ಅವ್ರು ಕೊಟ್ಟಕ್ಕಾಗಲ್ರಿ, ತಿಂಗಳ ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ. ಒಂದು ಬಡ ಕುಟುಂಬಕ್ಕೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ, ನಾಲ್ಕು ಸಾವಿರದಾಗ ಅವನ ಜೀವನ ನಡೀತೈತಿ. ಒಬ್ರು ಗಂಡ ತೀರೋಗಿರ್ತಾನ, ಇಲ್ಲ ಮಕ್ಕಳು ಇರೋಲ್ಲ, ಅಂತವ್ರಿಗೆ ನಾಲ್ಕು ಸಾವಿರ ಯೂಸ್ ಆಗಲ್ಲ ಅಂದ್ರೆ ಇವ್ರದ್ದು ಇವ್ರದ್ದು ಯಾವ ಕೆಲಸ ಅಭಿವೃದ್ಧಿ ಅನುಕೂಲ ಆಗ್ತಾರೆ ಹೇಳು. ನಾವ್ ಇದನ್ನೇ ಹೇಳೋರಲ್ಲ. ಈಗ ಎಷ್ಟೋ ಕಡೆ ತಂದೆ ತಾಯಿನ ಹೊರಗಿಡ್ತಾರ ಮಕ್ಕಳು ಅರವತ್ತು ವಯಸ್ಸು ಆದ್ಮ್ಯಾಗೆ. ನಾಲ್ಕು ಸಾವಿರ ರೂಪಾಯಿದಾಗ ಬದುಕ್ಲಿಕ್ಕೆ ಅನುಕೂಲ ಆಗಲ್ಲ ಅವ್ರಿಗೆ. ಅದಕ್ಕಿಂತ ದೊಡ್ಡ ಅವ್ರಿಗೆ ಹೆಲ್ಪ್ ಏನ್ ಬೇಕು ಸರ್ಕಾರದಿಂದ? ಬಿಜೆಪಿ ಹಂಗ ಹೇಳ್ತಾರ, ಅಲ್ಲಿಂದ ಅವ್ರು ಹತ್ತು ವರ್ಷ ಸುಳ್ಳು ಹೇಳಿದಾರ, ಮತ್ತೆ ಸುಳ್ಳು ಹೇಳಾರ ಅವ್ರು, ಹಂಗೆ ಹೇಳ್ತಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.